ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ sabeena varadaar ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಜಾರಿಯಾದ ಆರಂಭದಲ್ಲಿ ಆ ಒಂದು ಆ ಒಂದು ಯೋಜನೆಯು ಎಷ್ಟು ಬೇಗ ಜನಪ್ರಿಯತೆಯನ್ನು ಪಡೆಯಿತು ಮತ್ತು ಅಷ್ಟೇ ಬೇಗ ವಿರೋಧವಾದ ಟೀಕೆಯನ್ನು ಪಡೆಯಿತು. ಆದರೆ ಆ ಒಂದು ಯೋಜನೆಯಿಂದ ಎಷ್ಟೋ ಬಡ ಜನರ ಜೀವನ ಸಾಗ್ತಿದೆ ಎಂಬುದನ್ನು ಹಲವರಿಗೆ ತಿಳಿದಿಲ್ಲ. ಅದಕ್ಕೆ ಒಂದು ಉದಾಹರಣೆ ಎಂಬಂತೆ ಬೆಳವಾ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮರಕುಂಬಿ ಎಂಬ ಗ್ರಾಮದ ನೀಲವ್ವ ಎಂಬ ಎಪ್ಪತ್ತೈದು ವರ್ಷದ ವೃದ್ಧೆ ತನ್ನ ಗಂಡನನ್ನು ಕಳೆದುಕೊಂಡು ಮಗನೊಂದಿಗೆ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದು. ಮ ಇದ್ದ ಒಬ್ಬ ಮಗ ಕೂಡ ಅನಾರೋಗ್ಯಕ್ಕೆ ಈಡಾಗಿ ಸಾವನ್ನಪ್ಪಿದ. ಈ ಮಗ ಸಾವ ಸಾವನ್ನಪ್ಪಿದ ಒಂದು ಒಂದು ದಿನದ ಮುಂಚೆ ತಾಯಿಗೆ, ಯವ್ವ ನೀನು ಚಿಂತೆ ಮಾಡಬೇಡ, ನಿನ್ನ ಜೀವನ ಸಾಗಿಸ್ಲಿಕ್ಕೆ ಗೃಹಲಕ್ಷ್ಮಿಯ ಎರಡು ಸಾವಿರ ಹಣ ಬರ್ತವೆ ಅಂತ ಮಗ ಹೇಳಿದ್ನಂತೆ. ಆ ಮಾತನ್ನು ತಾಯಿ ನೆನೆಸ್ಕೊಂಡು ಮಗನ ಪಾರ್ ಪಾರ್ಥಿವ ಶರೀರದ ಮುಂದೆ ಅಳ್ತಾ ಇರೋದನ್ನು ಅಕ್ಕಪಕ್ಕದ ಜನ, ಅಲ್ಲಿರುವ ಜನ ಆ ದೃಶ್ಯವನ್ನು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಆ ಒಂದು ವಿಡಿಯೋ ಸಿ ಎಂ ಸಿದ್ದರಾಮಯ್ಯವರಿಗೂ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ಯಾವ ವಿಡಿಯೋ ಒಂದು ತಲುಪಿದೆ. ಆ ಒಂದು
ಆ ಆ ಒಂದು ವಿಡಿಯೋಗೆ ಬೇಗ ಸ್ಪಂದಿಸಿದ ಲಕ್ಷ್ಮೀ ಹೆಬ್ಬಾಳ್ಕರ್ ಗೃಹಲಕ್ಷ್ಮಿ ಯೋಜನೆ ಅಡಿ ಒಂದು ವರ್ಷಕ್ಕೆ ಆಗುವ ಇಪ್ಪತ್ತ್ನಾಲ್ಕು ಸಾವಿರ ರುಗಳನ್ನ ಆ ಒಂದು ವೃದ್ಧೆಯ
ಜಮಾ ಮಾಡಿದ್ದಾರೆ ಮತ್ತು ವೈಯಕ್ತಿಕವಾಗಿಯೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹಾಯ ಮಾಡಿದ್ದಾರಂತೆ. ಗೃಹಲಕ್ಷ್ಮಿ ಯೋಜನೆ ಆರಂಭವಾದ ಸಂದರ್ಭದಲ್ಲಿ ರಾಜ್ಯ ದಿವಾಳಿ ಆಗುತ್ತೆ ಮತ್ತು ತೀವ್ರ ವಿರೋಧವಾದ ಟೀಕೆ ಕೇಳಿ ಬಂದಿತ್ತು. ಆದರೆ ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಬಡ ಮಹಿಳೆಯರು ಮತ್ತು ಗಂಡು ಮಕ್ಕಳಿಲ್ಲದ ಕೂಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ಮಹಿಳೆಯರಿಗೆ ಈ ಒಂದು ಯೋಜನೆಯಿಂದ ಸಾಕಷ್ಟು ಉಪಯೋಗ ಉಪಯೋಗವಾಗಿದೆ. ಆ ಒಂದು ವೃದ್ಧೆಗೆ ಬೇಗ ಸ್ಪಂದಿಸಿದ ಸಿ ಎಂ ಸಿದ್ದರಾಮಯ್ಯ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಧನ್ಯವಾದವನ್ನು ಅರ್ಪಿಸುತ್ತಾ, ಈ ಒಂದು ವಿಡಿಯೋ ಯಾವ ಒಂದು ಪಕ್ಷದ ಪರವಾಗಿಯೂ ಅಲ್ಲ, ಒಂದು ಗೃಹಲಕ್ಷ್ಮಿ ಯೋಜನೆಯ ಉಪಯೋಗವನ್ನು ಮಾತ್ರ ತಿಳಿಸುತ್ತಿದ್ದೇನೆ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಸಬ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.